ಧಾರವಾಡ ಧ್ವನಿ ಅಂತ ಏನ್ ಬೇಡಿಕೆಗಳೇನಿದ್ದು ಅದು ನಮ್ಮ ಧಾರವಾಡ ಜುಬ್ಲಿ ಸರ್ಕಲ್ ದಿಂದ ನಮ್ಮ ನವಲೂರು ಬ್ರಿಡ್ಜ್ ಮಠ ಹೋಗ್ಲಿಕ್ಕೆ ಬರ್ಲಿಕ್ಕೆ ಅಲ್ಲಿ ನಮಗ ಕಾರು, ಬೈಕು, ಆಟೋ ರಿಕ್ಷಾ ಇವಕ್ಕ ಎಲ್ಲದಕ್ಕೂ ಅಲ್ಲಿ ಹಾಗೂ ಇತರೆ ವಾಹನಗಳು, ಲಘು ವಾಹನಗಳು ಅಲ್ಲಿ ನಮಗ ಪರ್ಮಿಷನ್ ಕೊಡ್ಬೇಕು. ಮತ್ತು ಹುಬ್ಬಳ್ಳಿಯ ನಮ್ಮ ಏನನ್ನ ಉಣಕಲ್ ಕೆರೆ ಇದೆ, ಹೊಸೂರು ಸರ್ಕಲ್ ಮಠ, ಉಣಕಲ್ ಕೆರೆಯಿಂದ ಹೊಸೂರು ಸರ್ಕಲ್ ಮಠನೂ ಹೋಗ್ಲಿಕ್ಕೆ ಬರ್ಲಿಕ್ಕೆ ಕೊಡ್ಬೇಕು. ಹಾಗೂ ಅವೈಜ್ಞಾನಿಕವಾಗಿ ಏನ್ ಬ್ಯಾರಿಕೇಡ್ ಅನ್ನು ನಡೆಸಿದ್ದಾರೆ, ಆ ಬ್ಯಾರಿಕೇಡ್ ಈಗ ಉದಾಹರಣೆಗೆ ಹೇಳ್ಬೇಕಂತಂದ್ರೆ ಹು- ಹುಬ್ಬಳ್ಳಿಯ ನಮ್ಮ ಹೊಸೂರು ಬಸ್ ಸ್ಟಾಪ್ ದಲ್ಲಿ ಹಾಗೂ ನಮ್ಮ ಈ ಸಂಗಮ್ ಸರ್ಕಲ್ ಲಕ್ಷ್ಮೀ ಟಾಕೀಸ್ ದಿಂದ ಸಂಗಮ್ ಸರ್ಕಲ್ ಹೋಗೋ ರಸ್ತೆ ಇರ್ಬೋದು, ಹಾಗೂ ನಮ್ಮ ಜಿ ಎಸ್ ಎಸ್ ಕಾಲೇಜಿನ ಎದುರುಗಡೆ ಇರ್ಬೋದು, ಅಲ್ಲಿ ಎಲ್ಲ ಕೂಡ ಅವೈಜ್ಞಾನಿಕವಾಗಿ ಸಿಗ್ನಲ್ಸ್ ಗಳನ್ನ ಹಾಕಿದ್ದಾರೆ ಮತ್ತು ಬ್ಯಾರಿಕೇಡ್ ಅನ್ನು ಹಾಕಿದ್ದಾರೆ. ಹಿಂಗಾಗಿ ಇವತ್ತ ಬಿ ಆರ್ ಟಿ ಎಸ್ ಅವ್ರಿಗೆ ಒಂದು ಮಾತು ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಮೊನ್ನೆ ನಾವು ಡಿ ಸಿ ಅವರಿಗೆ, ಉಸ್ತುವಾರಿ ಸಚಿವರಿಗೆ ಒಂದು ಮನವಿ ಕೊಟ್ಟಾಗ ಅದರ ಪ್ರತಿಯಾಗಿ ತಾವೊಂದು ಒಂದು ಮೀಡಿಯಾಕ್ಕೆ ಒಂದು ಬೈಟ್ ಅನ್ನು ಕೊಟ್ಟಿದ್ದೀರಿ. ಅದರಲ್ಲಿ ಹತ್ತು ಜನ ಸತ್ತಾರು ಅಂತೇಳಿ ನಾಚಿಕೆ ಆಗೋದಿಲ್ಲ ನೀವು ಅಧಿಕಾರಿಗಳಾಗಿ? ಯಾಕಂತಂದ್ರೆ ಹತ್ತು ಜನ ಓಪನ್ ಆಗಿ ಸತ್ತಾರು ಅಂತೇಳಿ ಅದು ಎಲ್ಲಾ ಪತ್ರಿಕೆಗಳೆಲ್ಲ ಕೊಡ್ತೀರಿ ಅಂತಂದ್ರ ನಿಮ್ಗೆ ನಾಚಿಕೆ ಆಗ್ಬೇಕು. ಯಾಕಂದ್ರ ಅಲ್ಲಿ ನೂರಾರಕ್ಕಿಂತ ಹೆಚ್ಚು ಜನ ಸತ್ತಿದ್ದು ಉದಾಹರಣೆಗಳು ಅದಾವ್. ನಮ್ಮ ಕಡೆ ರೆಕಾರ್ಡ್ ಐತಿ. ಆದ್ರೆ ಇವತ್ತಿಗೂ ಅವ್ರಿಗೆ ಯಾರಿಗೆ ಪರಿಹಾರ ಕೊಡ್ತಾ ಇಲ್ಲ. ಆದ್ರ ಇವತ್ತ ಏನಾರ ಬಿ ಆರ್ ಟಿ ಎಸ್ ಎಚ್ಕೋ ಎಚ್ಚೆತ್ತಗೊಳ್ಳಿಲ್ಲ ಅಂತಂದ್ರ ಮುಂದಿನ ದಿನಮಾನಗಳಲ್ಲಿ ದೊಡ್ಡ ಪ್ರಮಾಣ ಉಗ್ರ ಒಂದ ಹೋರಾಟವನ್ನ ನಾವು ಮಾಡ್ತೇವೆ. ಮತ್ತ ಇದನ್ನ ಅತಿ ಶೀಘ್ರದೊಳಗ ಇತ್ಯರ್ಥ ಮಾಡಿ ಸಾರ್ವಜನಿಕ ವಾಹನಗಳಿಗೆ ಹೋಗ್ಲಿಕ್ಕೆ ಅವಕಾಶ ಕೊಡ್ಬೇಕು. ಇಲ್ಲ ನಮ್ಮ ನವಲೂರ್ವರೆಗೆ ಜುಬ್ಲಿ ಸರ್ಕಲ್ ದಿಂದ ನವಲೂರ್ ಈಗೇನು ಹೊಸ ಬಸ್ ಸ್ಟ್ಯಾಂಡ್ ದಿಂದ ನಮ್ಮ ಜುಬ್ಲಿ ಸರ್ಕಲ್ ವರೆಗೆ ಹೆಂಗ್ ಮಿಕ್ಸ್ ಟ್ರಾಫಿಕ್ ಇದೆ ಹಂಗಾಗ್ಲಿ. ನಾವು ಯಾವುದೇ ಕಾರಣಕ್ಕೂ ಬಿ ಆರ್ ಟಿ ಎಸ್ ವಿರೋಧಿಗಳಲ್ಲ. ಬಿ ಆರ್ ಟಿ ಎಸ್ ಸೇವೆಗೆ ನಾವು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ನಾವು ಬಿ ಆರ್ ಟಿ ಎಸ್ ವಿರೋಧಿಗಳಲ್ಲ. ಬಿ ಆರ್ ಟಿ ಎಸ್ ನಮಗೆ ಇರ್ಲೇಬೇಕು. ಯಾಕಂದ್ರೆ ಹಲವಾರು ಸರ್ತಿ ಬಿ ಆರ್ ಟಿ ಎಸ್ ನಲ್ಲಿ ನಾನು ಕೂಡ ಪ್ರಯಾಣ ಮಾಡಿದ್ದೇನೆ. ಹಾಗೆ ನಮ್ಮ ಸಂಘಟನೆಯವರು ಎಲ್ಲರೂ ಕೂಡ ಪ್ರಯಾಣ ಮಾಡಿದ್ದಾರೆ. ಅದಕ್ಕ ಬಿ ಆರ್ ಟಿ ಎಸ್ ಅವ್ರಿಗೆ ವಿನಂತಿಯನ್ನು ಏನಂತಂದ್ರ ನಮ್ಮ ಎಲ್ಲಾ ಸಾರ್ವಜನಿಕರಿಗೆ ಬಹಳ ದಟ್ಟಣೆಯಾಗಿ ರೋಡ್ದಲ್ಲಿ ಆಗ್ತಾ ಇದೆ. ಅದಕ್ಕ ತಾವು ತಮ್ಮಲ್ಲಿ ವಿನಂತಿ, ನಮಗ ಆದಷ್ಟು ಬೇಗ ಆದಷ್ಟು ಬೇಗ ಅದನ್ನ ಸಮಸ್ಯೆಯನ್ನ ಇತ್ಯರ್ಥಪಡಿಸಿ ನಮಗ ಈ ಪಕ್ಷಾತೀತ ಧಾರವಾಡ ಧ್ವನಿ ಏನ ಸಂಘಟನೆ ಮಾಡೈತಿ ಅದಕ್ಕ ನೀವು ಅನುಕೂಲ ಮಾಡಿ ಕೊಡ್ಬೇಕಂತೇಳಿ ಈ ತಮ್ಮ ಮುಖಾಂತರ ಇವತ್ತ ನಾನು ಕೇಳ್ತಾ ಇದ್ದೇನೆ.
ಧ್ವನಿ ಸಂಘಟನೆಯಿಂದ ಏನಿದು B R T C S ಅದರದ ಅವ್ಯ ಅವ್ಯ ವ್ಯವಸ್ಥೆ ಬಗ್ಗೆ ಏನಿವತ್ತು ಒಂದು ಹೋರಾಟ ಇಟ್ಕೊಂಡಿದ್ದಾರೆ, ಅದಕ್ಕೆ ಜಯ ಕನ್ನಡ ಸಂಘಟನೆ ಸಂಪೂರ್ಣವಾಗಿ ಬೆಂಬಲ ಕೊಟ್ಟಿದೆ. ಅದು ವಿಶೇಷವಾಗಿ ಹೇಳ್ಬೇಕಂದ್ರೆ ಧಾರವಾಡದ ಜುಬ್ಲಿ ಸರ್ಕಲ್ ಇಂದ ಹಿಡ್ಕೊಂಡು ನವಲೂರು ಬ್ರಿಡ್ಜ್ ತನ ಏನದ ಮಿಕ್ಸ್ ಟ್ರಾಫಿಕ್ ಮಾಡ್ಬೇಕಂತ ಏನ್ ಇವ್ರು ಹೋರಾಟ ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ಬಿ ಆರ್ ಟಿ ಸಿ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಅದನ್ನ ಪರ್ಮಿಷನ್ ಕೊಡ್ಬೇಕಂತ ಕೇಳ್ಕೊತಾ ಇದ್ದೀನಿ. ಯಾಕಂದ್ರೆ ಬಿ ಆರ್ ಟಿ ಸಿ ಒಳಗ ಆಂಬುಲೆನ್ಸ್ ಬಿಟ್ರೆ ಬೇರೆ ಗಾಡಿ ಅಡ್ಡಾಡಕ್ ಪರ್ಮಿಷನ್ ಇಲ್ಲ. ಅಲ್ಲಿ ಯಾರು ಸಾಯ್ತಾರಲ್ಲ ಅವ್ರಿಗೆ ಕ್ಲೇಮಿಂಗು ಆಗಿಲ್ಲ, ಅವ್ರಿಗೆ ಪರಿಹಾರ ಸಿಕ್ಕಿಲ್ಲ. ಅದ್ರ ಸಲುವಾಗಿ ದಯವಿಟ್ಟು ಅಧಿಕಾರಿಗಳು ಬಿ ಆರ್ ಟಿ ಸಿ ಇಂದ ಜುಬ್ಲಿ ಸರ್ಕಲ್ ಇಂದ ನವಲು ಬ್ರಿಡ್ಜ್ ಒಳಗ ಮಿಕ್ಸ್ ಟ್ರಾಫಿಕ್ ಅಡ್ಡಾಡಕ್ ಪರ್ಮಿಷನ್ ಕೊಡ್ಬೇಕಂತ ಕೇಳ್ಕೊತಾ ಇದ್ದೇವೆ.